ಕನಕಪುರ ವಿಶ್ವಕರ್ಮ ಸ್ವಯಂ ಸೇವಾ ಸಂಘ ಹಾಗೂ ತಾಲೂಕು ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ವತಿಯಿಂದ ಅಮರಶಿಲ್ಪಿ ಜಕಣಾಚಾರಿ ಜಯಂತಿಯನ್ನು ಆಚರಿಸಲಾಯಿತು. ತಾಲೂಕು ಕಚೇರಿ ಸಭಾಂಗಣದಲ್ಲಿ ಜರುಗಿದ ಕಾರ್ಯಕ್ರಮದಲ್ಲಿ ಗ್ರೇಡ್-2 ತಹಶೀಲ್ದಾರ್ ದೀಪ ಬೆಳಗಿಸಿ ನಂತರ ಮಾತನಾಡಿದರು. ಜಕಣಾಚಾರಿ ಅವರು ರೂಪಿಸಿದ ಕಲಾಕೃತಿಗಳು ಇಂದಿಗೂ ಜಗತ್ತನ್ನು ಬೆರಗುಗೊಳಿಸುತ್ತಿವೆ. ಇಂತಹ ಕಲೆಗಳನ್ನು ಉಳಿಸುವುದು ನಮ್ಮ ಕರ್ತವ್ಯ ಎಂದರು. ವಿಶ್ವಕರ್ಮ ಸೇವಾ ಸಂಘದ ಅಧ್ಯಕ್ಷ ಶಿವರುದ್ರಾಚಾರ್ ಅವರು ಜಕಣಾಚಾರಿ ಅವರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ವಿಶ್ವಕರ್ಮ ಸಮುದಾಯದವರು ಮತ್ತು ದಮ್ಮದೀವಿಗೆ ಚಾರಿಟಬಲ್ ಟ್ರಸ್ಟ್ನ ಮಲ್ಲಿಕಾರ್ಜುನ್, ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಎಸ್ ಶಿವಲಿಂಗಯ್ಯ, ಮಾಜಿ ಅಧ್ಯಕ್ಷ ಕೂಗಿ ಗಿರಿಯಪ್ಪ, ಬಸವರಾಜು ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ವಿಶ್ವಕರ್ಮ ಅಮರಶಿಲ್ಪಿ ಜಕಣಾಚಾರ್ಯವರಿಗೆ.
ವರ್ಷ ಆಗುತ್ತೆ. ಆದ್ರೂ ಎಲ್ಲರೂ ನಾವು ಜನಗಳಂತೆ ನಾವು ಇರಬೇಕಾಗತ್ತಲ್ಲ. ಅದರಿಂದ ಒಂದು ಹೊಸ ಹೊಸ ಶುಭಾಶಯಗಳನ್ನ ಕೇಳ್ತಾ ಅಮರಶಿಲ್ಪಿ ಜಕಣಾಚಾರ್ಯ ಸಂಸ್ಮರಣಾ ದಿನಾಚರಣೆಗೆ ತಾವೆಲ್ಲರೂ ಬಂದಿದ್ದೀರಿ. ಆ ಒಂದು ಸಂಸ್ಮರಣಾ ದಿನಾಚರಣೆ ಶುಭಾಶಯಗಳನ್ನು ಕೋರ್ತೇನೆ. ತಾವೆಲ್ಲರೂ ಹೊಸ ವರ್ಷದ ಹುರುಪಿನಲ್ಲಿದ್ದೀರಿ. ಈ ಒಂದು ಕಾರ್ಯಕ್ರಮದ ಬಗ್ಗೆ ಮಾತನಾಡೋರು ಯಾರಾದರೂ ಇದ್ದರೆ ಮಾತನಾಡಿ ಅಂತ ಕೋರ್ಕೊಳ್ತೀನಿ.
ಎಲ್ಲರಿಗೂ ಬೆಳಗಿನ ಶುಭಾಶಯಗಳನ್ನು ಅರ್ಪಿಸುತ್ತಾ, ಈ ದಿನ ಖ್ಯಾತ ಶಿಲ್ಪಿ ಅಮರಶಿಲ್ಪಿ ಜಕಣಾಚಾರ್ಯವರ ಸಂಸ್ಮರಣೆ ಇಡೀ ನಾಡಿನಾದ್ಯಂತ ಅವರ ಸಂಸ್ಮರಣೆಯನ್ನು ಜನ ಮಾಡ್ತಿದ್ದಾರೆ. ಇವತ್ತೇನು ವಿಶ್ವದಲ್ಲೇ ಒಂದು ಇವರು ಅಮರಶಿಲ್ಪಿ ಜಕಣಾಚಾರ್ಯವರು ವಿಶ್ವಕರ್ಮ ಜಾತಿಯಲ್ಲಿ ಹುಟ್ಟಿದ್ದಾರೆ. ವಿಶ್ವಕರ್ಮ ಅಂದ್ರೇನು? ವಿಶ್ವಕರ್ಮ ಎಲ್ಲವನ್ನೂ ಮಾಡುವವನು. ಅಂದರೆ ಈ ಜಗತ್ ಸೃಷ್ಟಿಯ ಒಂದು ಅಮೂರ್ತ ರೂಪ ವಿಶ್ವಕರ್ಮ ಜನಾಂಗ ಅಂತ ಹೇಳ್ತಾರೆ. ಆ ಜನಾಂಗದಲ್ಲಿ ಜನಿಸಿದ ನಮ್ಮ ಜಕಣಾಚಾರ್ಯವರು ಮೊದಲು ಈಗೇನು ಕಲ್ಪತರು ನಾಡು ತುಮಕೂರು ಜಿಲ್ಲೆ, ತುಮಕೂರಿಂದ ಪಕ್ಕ ಒಂದು 9 ಕಿಲೋಮೀಟ್ರು, 8ನೇ ಕಿಲೋಮೀಟ್ರ್ ಕುಣಿಗಲ್ ರೋಟಲ್ಲಿ ಗೂಳೂರು ಅಂತ ಬರ್ತದೆ. ಗೂಳೂರು ಪಕ್ಕ 1 ಕಿಲೋಮೀಟ್ರ್ ಹೋದರೆ ಕೈದಾಳ ಅಂತ ಸಿಗುತ್ತೆ.
ಆ ಮೊದಲು ಆ ಊರಿನ ಹೆಸರೇನಪ್ಪ ಅಂದರೆ ಕ್ರೀಡಿಕಾಪುರ ಅಂತ ಇರ್ತದೆ. ಕ್ರೀಡಿಕಾಪುರ ಅಂತಂದಾಗ ಅಲ್ಲಿ ಒಬ್ಬ ಪಾಳ್ಯಗಾರ ಆಳ್ತಾ ಇದ್ದಾನೆ, ಮಾಚಿದೇವ ಅಂತ ಪಾಳ್ಯಗಾರ. ಅಲ್ಲಿ ಜನಿಸಿದ ನಮ್ಮ ಜಕಣಾಚಾರ್ಯವರು ಶಿಲ್ಪಕಲೆಯಲ್ಲಿ ಚಿಕ್ಕದ್ರಲ್ಲೇ ಅಭೂತ ಯಶಸ್ಸನ್ನು ಕಂಡಿರ್ತಾರೆ. ಅವರು ಅಲ್ಲೊಬ್ಬ ನಾಟ್ಯ ರಾಣಿ ಇರ್ತಾರೆ, ಛಾಯಾದೇವಿ ಅಂತ. ಅವರು ರಾಜನ ಆಸ್ಥಾನದಲ್ಲಿ ನಾಟ್ಯಗಳನ್ನು ಆಡ್ತಾ ಇರ್ತಾರೆ. ಅದನ್ನು ನೋಡಿ ಇವನು ಆಕರ್ಷಿತನಾಗಿ ಅವಳನ್ನ ಮದುವೆ ಆಗಬೇಕು ಅಂತ ಆಗ್ತಾರೆ. ಆದರೆ ಅಲ್ಲಿ ಸಾಮಂತ ರಾಜ ಅವಳನ್ನ ಆಗಬೇಕು ಅಂತ ಮಾಡ್ತಾನೆ. ಇವನೇನು ಮಾಡ್ತಾನೆ, ಅವಳ ರೂಪನ ಒಂದು ಉದ್ಯಾನವನದಲ್ಲಿ ಆ ಛಾಯಾದೇವಿಯ ರೂಪನ ತಿರುಗ್ತಾರೆ. ಏನಿದೆ ಅವಳು ಅಡಿಯಿಂದ ಮುಡಿವರೆಗೂ ಪ್ರತಿಯೊಂದು ಅವಳ ಮೊದಲು ನಾನು ಕೆಲಸಕ್ಕೆ ಆದ್ಯತೆ ಕೊಡಬೇಕಲ್ಲ ಅಂದರೆ ನನ್ನ ಶಿಲ್ಪಕಲೆಯಲ್ಲಿ ನಾನು ಯಾವಾಗ ಬರ್ತೀನೋ ಅವಾಗ ನೀನು ಇದು ಮಾಡ್ಕೊಂತ ಹೇಳ್ತೀನಿ. ಹೀಗೆ ಮಾಡ್ಕೊಂಡಿರ್ತಾ ಇರ್ಬೇಕಾದ್ರೆ ಇದು ಸುಮಾರು ವರ್ಷಾನುಗಟ್ಟಲೆ ಇದಾಗುತ್ತೆ. ಇವ್ರೇನು ಮಾಡ್ತಾರೆ, ಸುತ್ತ ಹಾಕ್ಕೊಂಡು ಎಲ್ಲಿ ಬರ್ತಾರೆ, ಸೋಮನಾಥಕ್ಕೆ ಬರ್ತಾರೆ. ಸೋಮನಾಥಪುರಕ್ಕೆ. ಸೋಮನಾಥಪುರದಲ್ಲಿ ದೇವಸ್ಥಾನ ಕೆತ್ತನೆ ಮಾಡ್ತಾ ಇರ್ತಾರೆ ಎಲ್ಲ ಶಿಲ್ಪಿಗಳು. ಇವರು ಅಲ್ಲೋಗಿ ನೋಡ್ಕೊಂಡು ಯಾರೋ ಏನು ನೋಡ್ತಾರೆ, ಯಾರೋ ಪುಣ್ಯಾತ್ಮ ಬಂದಿದ್ದಾನಲ್ಲ ಅಂದ್ಬಿಟ್ಟು ನೀನು ಕೆತ್ತೇನಪ್ಪ ಅಂತ ಕೊಡಿ ಏನಾರು ಕೆಲಸ. ಇವನಿಗೆ ಮೇಜರ್ ಕೆಲಸ ಯಾವುದೂ ಕೊಡಲ್ಲ, ಬರೀ ಸಣ್ಣ ಪುಟ್ಟ ಶಿಲೆಗಳನ್ನ ಮಾತ್ರ ಮಾಡೋಕ್ಕೆ ಇವನು ಕೊಟ್ಟಿರ್ತಾರೆ. ಆದರೆ ಇವರು ಆ ಚಿಕ್ಕ ಶಿಲ್ಪಿಗಳಲ್ಲೇ ಅಭೂತಪೂರ್ವದ ಯಶಸ್ಸು ಕಂಡು ಒಳ್ಳೆ ಮೆರುಗನ್ನು ಕೊಟ್ಟಿದ್ದು ನೋಡಿಬಿಟ್ಟು, ಇಲ್ಲ ಇಲ್ಲ ಇವನು ಭಾರಿ ಚೆನ್ನಾಗಿ ಮುಂದೆ ನೀನು ಉಸ್ತುವಾರದಲ್ಲಿ ಈ ದೇವಸ್ಥಾನ ನಡೀಲಿ ಅಂತ ಅಲ್ಲಿ ಸೋಮನಾಥಪುರದಲ್ಲಿ ಮಾಡ್ತಾರೆ. ಸುಮಾರು 14 ವರ್ಷಗಳ ಕಾಲ ಅಲ್ಲಿ ದೇವಸ್ಥಾನ ಒಂದು ಕೆತ್ತನೆ ಕೆಲಸ ಆಗುತ್ತೆ, ಅಭೂತಪೂರ್ವ ಬರ್ತೈತೆ ಅದು. ಹೀಗೆ ಬರಬೇಕಾದಾಗ ಏನಾಗುತ್ತೆ, ಅಲ್ಲಿ ನಮ್ಮ ಬಿಟ್ಟಿದೇವ ಅಂತ ಹೇಳ್ತಾರೆ, ವಿಷ್ಣುವರ್ಧನ ಅಂತ ಹೇಳ್ತಾರೆ, ಹೊಯ್ಸಳರ ದೊರೆಯವರು. ಇಲ್ಲಿಂದ ಬಂದು ಹಳೇಬೀಡಿಗೆ ಹೋಗ್ತಾರೆ. ಹಳೇಬೀಡಿನಲ್ಲಿ ಅಲ್ಲಿ ಕೆತ್ತನೆ ದೇವಸ್ಥಾನ ಎಲ್ಲ ಕೆತ್ತನೆ ಮಾಡಿದಾಗ ಸುಮಾರು ಒಂದು 18-16 ವರ್ಷಗಳ ಕಾಲ ಅಲ್ಲಿ ಆ ದೇವಸ್ಥಾನ ಹಳೇಬೀಡು ಕಟ್ತಾರೆ. ಇದೆಲ್ಲ ನೋಡಿ ಏನಾಗುತ್ತೆ, ಬಿಟ್ಟಿದೇವ ನಮ್ಮ ವಿಷ್ಣುವರ್ಧನ ದೊರೆಗೆ ಎಂಥ ಶಿಲ್ಪಿ ನಾನೆಲ್ಲೂ ನೋಡಿಲ್ಲ. ಇವನು ಬಂದು ಕೇಳ್ತಾರೆ, ನೀನು ಬಾಪ ಒಂದು ಚೆನ್ನಕೇಶವನ ದೇವಸ್ಥಾನನ ನೀನು ಕೆತ್ಕೊಡ್ಬೇಕಾಗುತ್ತೆ, ನೀನು ಬಂದು ಅದನ್ನು ಮಾಡಿಕೊಡು ಅಂತ ಹೇಳ್ತಾರೆ. ಆಮೇಲೆ ಕಟ್ಟಬೇಕಾದ್ರೆ ಏನಪ್ಪ, ಇನ್ನೂ ಯಾರೂ ಮಾಡಿರಬಾರ್ದು, ಮುಂದೆ ಯಾರು ಅದನ್ನು ನಿರ್ಮಿಸಬಾರ್ದು ಅಂಥ ದೇವಸ್ಥಾನನ ಕಟ್ಕೊಡ್ಬೇಕು ಅಂತ ಹೇಳ್ತಾರೆ. ಆ ಜಕಣಾಚಾರ್ಯವರು ಏನು ಹೇಳ್ತಾರೆ, ನಾನು ಒಂದು 2-3 ದಿನ ಕಾಲಾವಕಾಶ ಕೊಡಿ, ಇನ್ನೂ ನನಗಿಂತ ಹೆಚ್ಚೆಚ್ಚು ಶಿಲ್ಪಿಗಳಿರ್ತಾರೆ, ನುರಿತ ಶಿಲ್ಪಿಗಳು, ಅವ್ರನ್ನೆಲ್ಲ ಕೇಳಿ ಅವರೆಲ್ಲ ಯಾರೂ ಆಗಲ್ಲ ಅನ್ಬೇಕಾದ್ರೆ ನಾನು ಬಂದು ಮಾಡ್ತೀನಿ ಅಂತ ಹೇಳ್ತಾರೆ. ಸುಮಾರು ಒಂದು 15 ಸಲ ಡಂಗೂರ ಸಾರಿಸ್ತಾರೆ. ಎಂತೆಂಥ ಶಿಲ್ಪಿಗಳು ಹಿಂದೂ ಮಾಡದೇ ಇರೋದು ಮುಂದೂ ಮಾಡಬೇಕಾದ ಶಿಲ್ಪ ನಾವು ಕಟ್ಟೋಕ್ಕಾಗುತ್ತಾ, ನಮ್ಮ ಕೈಲಿ ಆಗಲ್ಲ ಅಂತ ಅವರೆಲ್ಲ ತೀರ್ಮಾನ ಮಾಡ್ತಾರೆ. ಆಗ ಅದರ ಹೆಗಲಿಗೆ ನಮ್ಮ ಜಕಣಾಚಾರ್ಯವರ ಹೆಗಲಿಗೆ ಆ ಬಿಟ್ಟಿದೇವ ಅವರು, ನಮ್ಮ ವಿಷ್ಣುವರ್ಧನ ದೊರೆ, ನೀನು ನಿರ್ಮಿಸಬೇಕಪ್ಪ ಅಂತ ಹೇಳ್ತಾರೆ.
ಸರಿ ಆಯಿತು ಅಂದ್ಬಿಟ್ಟು ಏನು ಮಾಡ್ತಾರೆ ಇವರು, ನಿಲ್ಲಿಸ್ಬೇಕಾದ್ರೆ ಜಾಗ ಬೇಕು. ಜಾಗ ಬೇಕಾದರೆ ಏನಾಗುತ್ತೆ, ಅಲ್ಲಿ ಪುರೋಹಿತರೆಲ್ಲ ಹೇಳ್ತಾರೆ, ಆಸ್ಥಾನ ಪುರೋಹಿತರು ಪಂಡಿತರುಗಳೆಲ್ಲ ಕರೆಸ್ತಾನೆ, ನೋಡಪ್ಪ ನೀನು ಸ್ವಂತ ಜಾಗದಲ್ಲಿ ಏನಾದರೂ ನೀನು ಆ ದೇವಸ್ಥಾನ ನಿರ್ಮಾಣ ಮಾಡಿದ್ರೆ ಆ ದೇವಸ್ಥಾನ ಕೆತ್ತಿದ ಶಿಲ್ಪಿ, ಅರ್ಚಕರು ಮತ್ತು ನೀನು ಯಾರು ಉಳಿಯಲ್ರಿ ಅಂತ ಅವರು ಎಲ್ಲ ಹೇಳ್ತಾರೆ. ರಾಜನಿಗೆ ಯೋಚನೆ ಬಂದ್ಬಿಡ್ತದೆ, ಏನಪ್ಪ ಮಾಡೋದು ಇದು. ಹಾಗೇನು ಮಾಡ್ತಾರೆ, ವೇಲೂರು ಅಂತ ಇರ್ತದೆ, ಅಲ್ಲಿ ವೇಲ ಮತ್ತು ಚೆನ್ನ ಪಾಳ್ಯಗಾರ ಇರ್ತಾರೆ. ಆ ಸಾಮಂತರಾಜ ಅಲ್ಲಿ ಆ ಜಾಗ ನಮ್ಮ ವಿಷ್ಣುವರ್ಧನ್ ಅವರು, ಏನಪ್ಪ ನೀವು ನನಗೆ ದೇವಸ್ಥಾನ ನಿರ್ಮಾಣಕ್ಕೆ ಜಾಗ ಕೊಡ್ತೀರಾ ಅಂತ ಕೇಳಿದಾಗ ನನಗೊಂದು ಕಾಲಾವಕಾಶ ಕೊಡಿ ಅಂದ್ಬಿಟ್ಟು ಅವ್ರ ಕುಟುಂಬಸ್ಥರನ್ನೆಲ್ಲ ಕೇಳಿಕೊಂಡು ದೇವಸ್ಥಾನ ನಿರ್ಮಾಣ ಮಾಡಿ ಜಾಗ ಪುಕ್ಕಟೆ ಜಾಗ ಕೊಡೋಣ ಅಂತ. ಆಯಿತು, ಜಾಗ ಕೊಡ್ತಾರೆ. ಕೊಟ್ಟರಲ್ಲಿ ಒಂದು ಷರತ್ತು ಹಾಕ್ತಾರೆ. ಏನು ಷರತ್ತಪ್ಪ ಅಂದರೆ, ಈ ಚೆನ್ನಕೇಶವ ದೇವಸ್ಥಾನ ಕಟ್ಟಾದ್ಮೇಲೆ ರಥೋತ್ಸವ ನಡೀತೈತಲ್ಲ, ಆ ರಥೋತ್ಸವದಲ್ಲಿ ಎರಡನೇ ದಿನ ಪ್ರಪ್ರಥಮವಾಗಿ ನಮ್ಮ ವಂಶಸ್ಥರನ್ನೇ ರಥ ಎಳೀಬೇಕು ಅಂತ ಒಂದು ಕರಾರು ಕೊಟ್ಟರೆ ನಾವು ಇದಕ್ಕೆ ಒಪ್ಪಿಗೆ ಕೊಡ್ತೀವಿ ಅಂತ ಹೇಳ್ತಾರೆ. ರಥ ಎಳೀತಾನೆ, ಆಯ್ತು ಬಿಡ್ರಪ್ಪ ನೀವು ಹೇಳ್ತೇವೆ ಅಂದ್ಬಿಟ್ಟು ರಾಜ ಇದು ಮಾಡ್ತಾನೆ. ಇವರು ಒಳ್ಳೆ ಅದ್ಭುತವಾದ ಕೆತ್ತನೆ ಕೋಟೆ ಎಲ್ಲ ದೇವಸ್ಥಾನ ನಿರ್ಮಾಣ ಮಾಡ್ತಾ ಇರ್ತಾರೆ. ಮಾಡಾದ್ಮೇಲೆ ಏನಾಗುತ್ತೆ, ಸರಿ ಅಲ್ಲಿ ಮೂರ್ತಿ ಚನ್ನಕೇಶವನ ಮೂರ್ತಿನ ಕಡೆ ಕೆತ್ತಬೇಕು, ಒಳಗಡೆ ಸುಂದರ ಮೂರ್ತಿನ ಕೆತ್ತಕ್ಕಲ್ಲಿ ಹೋಗ್ತಾ ಇರ್ತಾರೆ. ಇವನೇನು ಮಾಡ್ತಾನೆ, ಕೆತ್ತಾ ಇರ್ತಾರೆ ಅಲ್ಲಿ, ಕೆತ್ತಿ ಎಲ್ಲ ಮುಗಿಸಿ ಇದು ಮಾಡ್ತಾರೆ, ಇನ್ನೇನು ಅದನ್ನು ಓಪನ್ ಮಾಡಬೇಕಾಗತ್ತೆ. ಅಷ್ಟರಲ್ಲಿ ಏನಾಗುತ್ತೆ, ಈ ಇವ್ರಿಗೆ ಇವ್ರು ಬಂದಾದಮೇಲೆ ತಾಯಿ ಛಾಯಾದೇವಿ ಗರ್ಭಿಣಿಯಾಗಿರ್ತಾರೆ, ಅವರು ಒಂದು ಮಗುನೂ ಇರ್ತಾರೆ. ಆಟ ಪಾಠ ಆಡ್ತಾ ಇರ್ಬೇಕಾದ್ರೆ ಮಕ್ಕಳೆಲ್ಲ ಅಲ್ಲಿ ನಿಮ್ಮಪ್ಪ ಓಡೋದಾಕಣೋ ಓಡೋದಾಕಣೋ ಅಂತ ಚೇಡಿಸ್ತಾ ಇರ್ತಾರೆ. ಅವ್ರ ತಾಯಿ ಬಂದು ಕೇಳ್ತಾನೆ ಡಂಕಣ್ಣ, ಏನಮ್ಮ ನಮ್ಮ ತಂದೆ ಎಲ್ಲೋದ್ರಮ್ಮ ಅಂತ. ನೋಡಪ್ಪ ಹೀಗೆ ಅವರು ಶಿಲ್ಪಕಲೆ ನುರಿತರು, ಹಿಂಗೆ ದೇವಸ್ಥಾನ ಅದು ಇದು ಕಟ್ಕೊಂಡು ಹೊರಟೋಗಿದ್ದಾರಪ್ಪ, ಸುಮಾರು 15-16 ವರ್ಷ ಹಿಂಗೆ ಆಗೋಯ್ತು ಅಂತ ಇವರಿಗೆ ಹೇಳ್ತಾರೆ. ಇವನೇನು ಮಾಡ್ತಾನೆ, ಅಂಥ ಅದ್ಭುತ ಶಿಲ್ಪಿನ ಎಲ್ಲಿ ಸಿಗ್ತಾರಮ್ಮ ನಮಗೆ, ಎಲ್ಲೆಲ್ಲಿ ಶಿಲೆ ದೇವಸ್ಥಾನ ಕಟ್ತಾ ಇರ್ತಾರೋ ಅಲ್ಲಿ ಹೋದ್ರೆ ಸಿಗ್ಬೋದನ್ನಪ್ಪ ಅಂತ ತಾಯಿ ಹೇಳ್ತಾರೆ ಅಯ್ಯಮ್ಮ. ಇವರೆಲ್ಲ ಹುಡಿಕೊಂಡು ಬರ್ತಾನೆ. ಬಂದರೆ ಇಲ್ಲಿ ಆ ವೇಲಾಪುರ ಐತಲ್ಲ, ಅದು ಬೇಲೂರು, ಅದೇ ಬೇಲೂರು ಅಂತ ಹೇಳಿದ್ರು. ಅಲ್ಲಿ ಬರ್ತಾನೆ, ನೋಡ್ತಾನೆ, ಒಳ್ಳೆ ದೇವಸ್ಥಾನ, ಎಂಥ ಶಿಲ್ಪಿ ಇರ್ಬೋದು ಅಂದ್ಬಿಟ್ಟು ಇವನಿಗೆ ಮೆಚ್ಚುಗೆ ಆಗಿ ಏನಾಗ್ತಾನೆ, ಸೀದಾ ಒಳಗಡೆ ಹೋಗ್ಬೇಕು, ಆ ಮೂರ್ತಿ ನೋಡಬೇಕು ಕೆತ್ತಾ ಇರೋದ ಅಂತ. ಅಲ್ಲಿ ಯಾರನ್ನೂ ಬಿಡಲ್ಲ, ಕಾವಲು ಹಾಕ್ಬಿಟ್ಟಿರ್ತಾನೆ ರಾಜ. ಮೂರ್ತಿ ಇದು ಚೆನ್ನಕೇಶ್ವರ ಮೂರ್ತಿ ಎಲ್ಲ ಮುಗಿದ ಮೇಲೆ ಮುಗಿಯುವರೆಗೂ ಯಾರನ್ನು ಒಳಗಡೆ ಬರಬಾರ್ದು ಅಂತ ಆಜ್ಞೆ ಆಗಿರ್ತದೆ. ಆ ರಾಜಭಟ್ರು ಇವನ್ನ ತಳ್ಬಿಡ್ತಾರೆ, ಐ ಹೋಗಲ್ಲ ಹುಡುಗ ಯಾಕೊಳ್ಳೋದು. ಇವನಿಗೆ ಆಗ ತಡಿಕಾಗಿಲ್ಲ, ನೋಡಲೇಬೇಕು ಅಂತ ಅಟ್ಟಾಡಿಬಿಡ್ತಾನೆ. ರಾಜನು ಬಂದು ಕೇಳ್ತಾನೆ ವಿಷ್ಣುವರ್ಧನ್, ಸ್ವಾಮಿ ನನಗೇನು ಬೇಡಿ, ಸ್ವಾಮಿ ಅವರು ಯಾರು ಶಿಲ್ಪಿ ಕೆತ್ತಾ ಇದಾರಲ್ಲ, ಆ ಸ್ವಲ್ಪ ಕಂಡಾರ ನೋಡ್ತೀನಿ, ನಮ್ಗೆ ಒಂದು ಅವಕಾಶ ಕೊಡಿ ಸ್ವಾಮಿ ಅಂತ ಕೇಳ್ತಾನೆ. ಆಗ ಅವ್ರು ಬರ್ತಾರೆ, ಆಯ್ತು ಅವೇ ಕೆಲಸ ನೋಡಲಿ ಅಂದ್ಬಿಟ್ಟು ಇವ್ನು ದೂರದಲ್ಲಿ ನಿಂತ್ಕೊಂಡು ನೋಡ್ತಾನೆ, ವಿಘ್ನ ಇದೆಯಲ್ಲ. ಈಗೇನೇನೋ ಮೈಕ್ರೋಸ್ಕೋಪು, ಸ್ಟೆಥಾಸ್ಕೋಪು ಅದು ಇದು ಹಾಕ್ಕೊಂಡು ಡಾಕ್ಟ್ರು ಇಂಜಿನಿಯರ್ಗಳು ಒಳಗಡೆ ನೋಡ್ತಾರೆ. ಬರೀ ಕಣ್ಣಲ್ಲೇ ಒಂದು ಮಾತು ಹೇಳ್ತಾರೆ ಇಂಗ್ಲೀಷ್ನಲ್ಲಿ, "The tendency among the individuals to resemble their parents" ಅಂತ ಅಂದ್ಬಿಟ್ಟು. ತಂದೆಯ ಅದ್ಭುತ ಕಲೆ ಮಗನಿಗೆ ಕರಗತ ಆಗಿ ಬಂದಿರ್ತದೆ. ಅದನ್ನು ನೋಡ್ಬಿಟ್ಟು ಇದು ವಿಘ್ನ ಆಗಿದೆ, ಇದು ಪೂಜೆಗೆ ಅರ್ಹದಲ್ಲ, ಇದನ್ನು ಭಗ್ನ, ಈ ಮೂರ್ತಿ ಬಿಟ್ಟು ಬೇರೆ ಮೂರ್ತಿ ಕೆತ್ತಬೇಕಾಗತ್ತೆ ಅಂತ ಹೇಳ್ತಾರೆ. ಇವನು ಕೋಪ ಬಂದ್ಬಿಡ್ತದೆ. ಯಾರೇ? ನಮ್ಮ ಜಕಣಾಚಾರ್ಯವರು. ಏನು ಯಾನ ಶ್ರಮ ವಹಿಸಿ 26 ವರ್ಷಗಳ ಕಾಲ ನಾನು ದುಡಿದಿಷ್ಟನ್ನೆಲ್ಲ ಮಾಡ್ಬೇಕಾದ್ರೆ ಇವನು ಯಾವ ನಿನ್ನ ಮನೆ ಬಂದು ಈ ಹುಡುಗ ಈ ಥರ ಹೇಳ್ತಾನೆ ಅಂದ್ಬಿಟ್ಟು ಅವ್ನಿಗೆ ಅವಾಜ್ ಆಗ್ತದೆ. ಇದು ರಾಜರ ಹತ್ರ ಬರ್ತದೆ. ವಿಷ್ಣುವರ್ಧನ್ ಅವ್ರು ಬರ್ತಾರೆ. ವಿಷ್ಣುವರ್ಧನ್ ಬಂದು, ಏನಯ್ಯ ಇಂಥ ಅದ್ಭುತ ಕಲೆ ಕೆತ್ತಿದ್ದಾರೆ, ನೀನು ಬಂದು ಅದನ್ನು ಇದು ಮಾಡ್ತೀಯ, ಅದೇನು ತೋರಿಸು ಅಂತ. ಸ್ವಾಮಿ, ನಿಜವಾಗೂ ಅದು ಭಗ್ನ ಆಗಿದೆ. ಏನಪ್ಪ ಅಂದರೆ ಒಂದು ಪರೀಕ್ಷೆ ಮಾಡಬೇಕಾಗುತ್ತೆ. ಒಂದು 10 ಟನ್ನು ಗಂಧ ತೆಗೆದುಬಿಟ್ಟು ಆ ಶಿಲ್ಪಿಗೆ, ಆ ಶಿಲೆಗೆ ನೀವು ಅದನ್ನು ಪೋಷಿಸಬೇಕು. 3 ದಿನ ಹಾಗೆ ಇಡಬೇಕು ಒಣಗಕ್ಕೆ. ಆಮೇಲೆ ನೋಡಿ ಸರ್, ಆಮೇಲೆ ಹೇಳ್ತೀನಿ ಅಂತ ಇವ್ರಿಗೆ ಹೇಳ್ತಾರೆ ರಾಜರಿಗೆ. ಅದೇ ರೀತಿ ಮಾಡ್ತಾರೆ. ಗಂಧ ಎಲ್ಲ ತೆಗಿತಾರೆ, ತೆಗೆದಾದ್ಮೇಲೆಲ್ಲ ಬರ್ತದೆ ಆ ಸುಗಂಧ ಎಲ್ಲ ಲೇಪನೆ ಮಾಡ್ತಾರೆ. 3 ದಿನ ಒಂದು ಕೋಣೆಯಲ್ಲಿ ಇಡ್ತಾರೆ. ಕೋಣೆಯಲ್ಲಿ ಇಟ್ಮೇಲೆ ಎಲ್ಲ ರಾಜಭಟ್ರು ಇರ್ಬೋದು, ಎಲ್ಲ ರಾಜರ ಸಮ್ಮುಖದಲ್ಲಿ ಅದನ್ನು ತೆರೀತಾರೆ. ಎಲ್ಲ ಒಣಗೋಗಿರ್ತದೆ. ಆ ನಾಭಿ ಭಾಗ, ಹೊಕ್ಕಳ ಭಾಗದಲ್ಲಿ ಮಾತ್ರ ಒಣಗಿರಲ್ಲ. ನೋಡಿ ಸ್ವಾಮಿ, ಇದೇ ವಿಘ್ನ, ಒಂದು ಸುತ್ತಿಗೆ ಕೊಡಿ ಅಂದ್ಬಿಟ್ಟು ಒಂದು ಉಳಿ ಇಸ್ಕೊಂಡು ಒಂದು ಏಟ್ ಹಾಕ್ತಾರೆ. ಏಟ್ ಹಾಕ್ದಾಗ ಏನಾಗುತ್ತೆ? ಮರಳು, ನೀರು, ಮಣ್ಣು, ಕಪ್ಪೆ ಇಷ್ಟು ಆ ನಾಭಿ ಭಾಗದಲ್ಲಿ. ಇವನಿಗೆ ಜಕಣಾಚಾರ್ಯವ್ರಿಗೆ ಏನಪ್ಪ ಇಂಥ ಅದ್ಭುತ ಇದು, ನಾನು ವಿಘ್ನ ಮಾಡಿದ್ನಲ್ಲ. ಫಸ್ಟ್ ಒಂದು ಕಂಡೀಷನ್ ಹಾಕಿರ್ತಾರೆ, ನೀನೇ ನಾನು ವಿಘ್ನ ಅಂತ ತೋರಿಸ್ಕೊಟ್ರೆ ನನ್ನ ಬಲಗೈ ನಾನು ಹಸ್ತ ನಾನು ಕತ್ತಿಸ್ಕೊತೀನಿ, ನೀನೇನು ಮಾಡ್ತೀನಿ, ನನ್ನ ತಲೆದಂಡ ನಾನು ಕೊಡ್ತೀನಿ ಅಂತ. ಯಾರ ಹುಡುಗ ವೆಂಕಣ್ಣ. ಅದೇ ರೀತಿ ಏನಾಗುತ್ತೆ, ಕತ್ ಬಡ್ಕೊ ಆಗೇನಾಗುತ್ತೆ, ಅಪ್ಪ ಮಕ್ಕಳು ಸಮ, ಇವನು ನಮ್ಮ ಮಗ ಅಪ್ಪ ಅನ್ನೋದು ಒಬ್ರಿಗೊಬ್ಬರು ಆಲಿಂಗನ ಆಗುತ್ತೆ, ಇಂಥ ಕೆಲಸ ಆಗ್ತಲ್ಲ ಅಂದ್ಬಿಟ್ಟು. ಆಗೇನಾಗುತ್ತೆ, ಬೇರೆ ದೇವಸ್ಥಾನ ವಿಗ್ರಹನ ಇಬ್ಬರೂ ಸೇರಿ ಆ ಮಂಡಿಗಲ್ಲೇ ಸುತ್ತಿನಲ್ಲಿ ಒಳ್ಳೆ ಅದ್ಭುತ ಮೂರ್ತಿಯನ್ನು ಕೆತ್ತಾರೆ. ಕೆತ್ತಾಗ ಏನಾಗುತ್ತೆ, ಇದು ಈ ಕಪ್ಪೆ ಏನು ವಿಘ್ನ ಆಗಿದೆ ಅದಲ್ಲ ವಿಗ್ರಹ, ಅದರ ಪಕ್ಕ ಇಟ್ಟು ಈಗ ನಾವು ನೋಡೋದ್ರಲ್ಲಿ ಕಪ್ಪೆ ಚೆನ್ನಿಗರಾಯ ಅಂತ ಆ ಶಿಲೆಗಿರ್ತದೆ. ಚೆನ್ನೈ ಓಪನ್ ಆಗುತ್ತೆ. ಅದೇ ರೀತಿ ವೇಲ ಮತ್ತು ಚೆನ್ನ ಅವ್ರ ವಂಶಸ್ಥರು ಆ ರಥನ ಈಗಲೂ ಎರಡನೇ ದಿನ ಅವ್ರು ಬಂದು ಇವ್ರು ಹೋಗಿ ವೀಳ್ಯ ಕೊಡಬೇಕಲ್ಲಿ. ಮೊದಲು ಪುರೋಹಿತರು ಎಳೀತಾರೆ. ಎರಡನೇ ದಿನ ಏನಾಗುತ್ತೆ, ಅವ್ರ ಮನೆಯಿಂದ ಅವ್ರ ವಂಶಸ್ಥರನ್ನ ವೇಲ ಮತ್ತು ಚೆನ್ನ ಆ ಪಾಳೆಗಾರ ವಂಶಸ್ಥರನ್ನ ವೀಳ್ಯ ಕೊಟ್ಟು ಒಂದು ತಮಟೆ ವಾದ್ಯಗಳ ಸಮೇತ ಅವ್ರನ್ನ ಮೆರವಣಿಗೆಯಲ್ಲಿ ಕರ್ಕೊಂಡು ಬಂದು ಪೂಜೆ ಮಾಡಿ ಒಂದು 10 ಹೆಜ್ಜೆ ಎಳೆದ ಮೇಲೆ ಉಳಿದ ಭಕ್ತಾದಿಗಳು ಅಲ್ಲಿ ಎಳೀತು. ಈಗೂ ಅದು ನಡ್ಕೊಂಡು ಬರ್ತಾ ಇದೆ.
ನಾವು ವಿಶ್ವಕರ್ಮ ಸ್ವಯಂ ಸೇವಾ ಸಂಘದಿಂದ ನಮ್ಮ ಕನಕಪುರ ಕ್ಷೇತ್ರದಲ್ಲಿ ನಮ್ಮನ್ನ ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದಾರೆ. ನಮ್ಮ ಎಲ್ಲ ಕುಲ ಬಾಂಧವರಿಗೂ ನಮ್ಮ ಸ್ವಯಂ ಸೇವಾ ಸಂಘದಿಂದ ನಮ್ಮ ತಹಸೀಲ್ದಾರ್ ಸಾಹೇಬ್ರಿಗೂ ಮತ್ತು ನಮ್ಮ ಮಲ್ಲಿಕಣ್ಣವ್ರಿಗೂ ಹಾಗೂ ನಮ್ಮ ಇತ್ತೀಚೆಗೆ ಇದೀಗ ಎಲ್ಲ ವಿಷಯನೂ ತಿಳ್ಕೊಂಡು ನಮಗೆ ಭಾಳ ಅದ್ಭುತವಾಗಿ ಮನ ಮೆಚ್ಚುವಂಥ ಒಂದು ಮಾತುಗಳನ್ನು ಆಡಿದ್ರು. ತುಂಬ ಧನ್ಯವಾದ ಅಂತ ನಾವು ವಿಶ್ವಕರ್ಮ ಸ್ವಯಂ ಸೇವದಿಂದ ಶಿವರುದ್ರಾಚಾರ್ಯ ಅಧ್ಯಕ್ಷರು. ಈ ದಿನ ಎಲ್ಲರೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ನಿಮ್ಮೆಲ್ರಿಗೂ ಆಯುಸ್ಸು ಆರೋಗ್ಯ ಕೊಟ್ಟು ಆ ವಿಶ್ವಕರ್ಮ ಅಮರಶಿಲ್ಪಿ ಜಕಣಾಚಾರ್ಯ ಅವರು ಎಲ್ರಿಗೂ ಆಶೀರ್ವಾದ ಮಾಡಲಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ಈ ದಿನ ಜನವರಿ 1ನೇ ತಾರೀಕು ರಾಜ್ಯಾದ್ಯಂತ ಎಲ್ಲ ದೇಶಗಳಲ್ಲಿ ಎಲ್ಲ ರಾಜ್ಯ ಮತ್ತು ಆಂಧ್ರ ಪ್ರದೇಶ ಆಗಿರಬೇಕು, ಉತ್ತರ ಪ್ರದೇಶ ಆಗಿರಬೇಕು, ಅಮರಶಿಲ್ಪಿ ಜಕಣಾಚಾರ್ಯವರ ದಿನಾಚರಣೆಯನ್ನು ಈ ದಿವಸ ನಮ್ಮ ಸರ್ಕಾರದ ಆದೇಶದಿಂದ ಇವತ್ತು ಎಲ್ಲರೂ ಸಹ ಮಾಡಿಕೊಂಡು ಮಾಡುವಂಥ ಆದೇಶ ಮಾಡಿದೆ. ಅಮರಶಿಲ್ಪಿ ಜಕಣಾಚಾರಿ ದೇವ ಮಾನವ ಶಿಲ್ಪಿ ಯಾರು ಅಂತಂದರೆ ಈ ದಿನ ಸುಂದರವಾದ ಒಂದು ಕೆತ್ತನೆ ಮಾಡುವಂಥ ಒಂದು ಅಮರಶಿಲ್ಪಿ. ಅವರು ಸ್ಮರಣೆ ಮಾಡೋಕ್ಕೆ ನಮಗೆ ಇದೇನೇ ಇಲ್ಲ, ಅಷ್ಟೊಂದು ಅದ್ಭುತವಾಗಿ ಬೆಳ್ಕೊಂಡು ಹೋಗ್ತಾ ಇದೆ. ಈ ದಿವಸ ಅಮರಶಿಲ್ಪಿ ಜಕಣಾಚಾರ್ಯ ಅವರು ಅವ್ರು ಮಾಡೋಂಥ ಶಿಲ್ಪಿ ಕೆಲಸ ಯಾವುದು ಅಂತ ನಾವು ಯಾವುದಿದೆ ಹೇಳಿ ಅಂತ ಕೇಳುವಂಥ ಒಂದು ವ್ಯಕ್ತಿ ಅವರು. ಅಂಥ ಶಿಲ್ಪಿಗಳನ್ನು ಕೆತ್ತನೆ ಮಾಡಿ ಬೇಲೂರು, ಹಳೇಬೀಡು ಮತ್ತು ಇತ್ತೀಚೆಗೆ ಹೇಳಿದ ನಮ್ಮ ಇವರು ಹೇಳಿದ್ರು ಸಾಹೇಬರು, ಕೈದಾಳದಲ್ಲಿ ಚೆನ್ನಕೇಶವ ಮೂರ್ತಿ ಯಾವ ರೀತಿ ಒಂದು ಕೆತ್ತನೆ ಮಾಡಿದ್ದಾರೆ ಅಂತಂದರೆ ಅದು ಹೇಳೋಕ್ಕೆ ವರ್ಣನೆ ಮಾಡೋಕ್ಕೆ ಆಗಲ್ಲ. ಅಂಥ ಸುಂದರವಾದ ಒಂದು ಕೆತ್ತನೆ ಮಾಡಿ ದೊಡ್ಡ ಬಂಡೆ ಆಗಿರಲಿ, ಎಂಥ ದೊಡ್ಡ ಬಂಡೆ, ಎಲ್ಲೋ ಬಂಡೆ ಇರ್ತದೆ, ಬೆಟ್ಟದ ಮೇಲೆ ಒಂದು ಬಂಡೆ ಇರ್ತದೆ. ಆ ಬಂಡೆನ ತಂದು ಶಿಲ್ಪಿ ಯಾವ ಥರ ಶಿಲ್ಪಿ ಮಾಡುವಂಥ ಇದು ಸಾಮರ್ಥ್ಯ ಯಾರಿಗಿದೆ ಅಂದರೆ ವಿಶ್ವಕರ್ಮ ಜನಾಂಗದವ್ರಿಗೆ. ಅದಂತೂ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಈ ದಿನ ಬೇಲೂರಾಗಲಿ, ಹಳೇಬೀಡಾಗಲಿ, ಮತ್ತು ಇದು ಇಲ್ಲೇ ಹತ್ರದಲ್ಲೇ ಸೋಮನಾಥಪುರ ಅಂತ ಒಂದಿದೆ. ಆ ಸೋಮನಾಥಪುರದಲ್ಲಿ ಆ ಅಮರಶಿಲ್ಪಿ ಜಕಣಾಚಾರ್ಯ ಅವ್ರು ಏನು ಮಾಡಿದ್ರು, ಸುಂದರವಾಗಿ ಕೆತ್ತನೆ ಎಲ್ಲ 16 ವರ್ಷ ಕಾಲ ರಾತ್ರಿ ಹಗಲು ನಿದ್ದೆ ಇಲ್ದಿರೇ ಆ ದೇವಸ್ಥಾನನ ಕೆತ್ತನೆ ಮಾಡಿ ಲಾಸ್ಟ್ಗೆ ಏನಾಯಿತು, ದೇವಲೋಕಕ್ಕೆ ಹೋಗ್ತಾ ಇದ್ದಂತೆ ಅದು. ಈ ಇದು ಭೂಲೋಕದಲ್ಲಿ ನಾವು ದೇವಸ್ಥಾನ ಇದ್ದರೆ ಇದು ಮಾನವರು ನಮ್ಮನ್ನ ಕೊಡಲ್ಲ ಅಂದ್ಬಿಟ್ಟಿದೆ, ದೇವಲೋಕಕ್ಕೆ ಹೋಗ್ತಾ ಇದ್ದಂತೆ.
ಆವಾಗೇನಾಯಿತು, ಶಿಲ್ಪಿ ಕೆತ್ತನೆ ಮಾಡೋದಂಥ ಒಂದು ಶಿಲ್ಪಿ ಏನು ಮಾಡಿದ್ರು, ಓ ಇದನ್ನು ದೇವಲೋಕಕ್ಕೆ ಬಿಟ್ರೆ ನಮ್ಮ ಮಾನವರು ಬಿಡಲ್ಲ ನಮ್ಮನ್ನ, ಇಷ್ಟೆಲ್ಲ 16 ವರ್ಷ ಕಾಲನೂ ನಾವು ಕಷ್ಟಪಟ್ಟು ಮಾಡಿ ಈ ದೇವಸ್ಥಾನನ ಉಳಿಸ್ಕೋಬೇಕು, ನಾವು ಮಾನವ ಜನ್ಮ ಪೂಜೆ ಮಾಡುವಂಥ ಒಂದು ಇದು ಉಳಿಸ್ಕೋಬೇಕು ಅಂತೇಳಿ ಆವಾಗ ಅದಕ್ಕೊಂದು ಇದು ಮಾಡಿ ಮತ್ತೆ ಕೆಳಗಡೆ ಭೂಲೋಕಕ್ಕೆ ಬರುವಂಗೆ ಮಾಡಿದ್ರಂತೆ ಅಮರಶಿಲ್ಪಿ ಜಕಣಾಚಾರ್ಯ ಅವರು. ಹಂಗಾಗಿ ಯಾಕೆಂದರೆ ನಾವು ಅದನ್ನೇ ಕತೆ ಹೇಳಿದ್ರೆ ಏನಪ್ಪ ಅದು ಇದು ಎಲ್ಲ ಒಂದೇ ಕತೆ ಆಗ್ಬಿಡ್ತದೆ. ಅವರು ಎಲ್ಲರಿಗೂ ಕತೆ ಹೇಳಿದ್ದಾರೆ, ಯಾಕಂದರೆ ಎಲ್ಲರೂ ಒಂದೇ ಥರ ಮಾತಾಡಿದ್ರೆ ಅದು ಇದಾಗಲ್ಲ, ಎಲ್ಲರೂ ಥರ ಇದಾಗ್ಬಿಡ್ತದೆ ಅದು. ಹಾಗಾಗಿ ಏನಾಯಿತು ಅಂದರೆ ನಿಮ್ಗೆಲ್ರಿಗೂ ಗೊತ್ತಿರೋ ವಿಷಯನೇ, ಈ ದಿವಸ ಎಲ್ಲರೂ ನಾವು ವಿಶ್ವಕರ್ಮ ಸಂಘದಿಂದ ನಾವು ಬಂದಿದ್ದೀವಿ. ಯಾಕಂದರೆ ಈ ಸಾರಿ ಸ್ವಲ್ಪ ಜನಗಳು ಕಡಿಮೆನೇ ಬಂದಿದ್ದೀವಿ. ಯಾಕಂದರೆ ಹೊಸ ವರ್ಷ ಅಲ್ವಾ, ಎಲ್ಲ ಹೊರಗಡೆ ಎಲ್ಲ ಅವರವ್ರ ದೇವಸ್ಥಾನಗಳಿಗೆ ಅಲ್ಲಿ ಇಲ್ಲಿ ಹೊರಟೋಗಿದ್ದಾರೆ. ಹಾಗೆ ನಾವು ಇನ್ನು ಹೆಚ್ಚಿಗೆ ಹೇಳೋಕ್ಕಾಗಲ್ಲ, ಎಲ್ಲ ತಿಳಿಸ್ಕೊಡ್ತಾರೆ. ಇಷ್ಟು ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ.
ನೆರೆದಿರುವ ಎಲ್ಲ ವಿಶ್ವಕರ್ಮ ಸಮುದಾಯದ ಬಂಧುಗಳಿಗೆ ನಾನು ಮೊದಲನೇದಾಗಿ ಹೊಸ ವರ್ಷದ ಶುಭಾಶಯಗಳನ್ನು ಮತ್ತು ಅಮರಶಿಲ್ಪಿ ಜಕಣಾಚಾರ್ಯ ಅವರ ಜನ್ಮದಿನದ ಶುಭಾಶಯಗಳನ್ನು ನಾನು ತಿಳಿಸ್ತಾ ಇದ್ದೀನಿ. ಅದರ ಜೊತೆಗೆ ಈ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿಯ ವತಿಯಿಂದ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ಈ ಕಾರ್ಯಕ್ರಮವನ್ನು ಅಧ್ಯಕ್ಷತೆ ವಹಿಸಿ ನಡೆಸ್ತಾ ಇರ್ತಕ್ಕಂಥ ಗ್ರೇಟ್ 2 ತಹಸೀಲ್ದಾರ್ ಅವರಾಗಿರ್ತಕ್ಕಂಥ ಶಿವಕುಮಾರ್ ಸರ್ ಅವರೇ, ಸಮುದಾಯದ ಅಧ್ಯಕ್ಷರು ಮತ್ತು ವಿಶ್ವಕರ್ಮ ಸ್ವಯಂ ಸೇವಾ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಶಿವರುದ್ರಾಚಾರ್ಯ ಅವರೇ, ಪದಾಧಿಕಾರಿಗಳಾಗಿರ್ತಕ್ಕಂಥ ಮಹೇಶ್ ಅವರೇ, ರಾಜಾಚಾರ್ಯ ಅವರೇ, ಕುಮಾರಣ್ಣ ಅವರೇ, ಮತ್ತು ಎಲ್ಲ ಹಿರಿಯ ಕಿರಿಯ ಸ್ನೇಹಿತರ ಬಂಧುಗಳೇ, ಈಗಾಗಲೇ ನಮ್ಮ ಶಿವಲಿಂಗಣ್ಣವರು ತುಂಬ ಸವಿಸ್ತಾರವಾಗಿ ಅಮರಶಿಲ್ಪಿ ಜಕ್ಕಣ್ಣಾಚಾರ್ಯ ಅವರ ಇತಿಹಾಸವನ್ನೇ ತಮಗೆ ತಿಳಿಸಿದ್ದಾರೆ. ಯಾಕಂತಂದ್ರೆ ಅವರೊಬ್ಬ ಕನ್ನಡದ ನಾಡು ನುಡಿ ಮತ್ತು ಸಾಹಿತ್ಯ ಪರಂಪರೆಯಲ್ಲಿ ಇರೋದ್ರಿಂದ ಅವರು ವೈಚಾರಿಕತೆಯನ್ನು ತಿಳ್ಕೊಂಡು ಬರ್ದೇ ಯಾವುದನ್ನು ಮಾತಾಡಲ್ಲ. ಸೊ ಹಾಗಾಗಿ ಪ್ರತಿಯೊಂದು ವಿಚಾರವನ್ನು ಕೂಡ ಭಾಳ ಅಧ್ಯಯನಶೀಲತೆಯಿಂದ ಅವರು ನೆನ್ನೆನೇ ಎಲ್ಲ ತಿಳ್ಕೊಂಡಿರ್ತಾರೆ ಮತ್ತು ಇವತ್ತು ಬಂದು ಅದನ್ನು ಪ್ರೆಸೆಂಟ್ ಮಾಡ್ತಾರೆ. ಸೊ ಹಂಗಾಗಿ ಇಷ್ಟು ವಿಷಯಾಧಾರಿತವಾಗಿ ಪ್ರೆಸೆಂಟ್ ಮಾಡ್ತಕ್ಕಂಥ ಶಿವಲಿಂಗಣ್ಣವ್ರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೀನಿ ಈ ಮುಖಾಂತರ. ಯಾಕೆಂತಂದರೆ ಒಂದು ಜನಾಂಗದ ಭವ್ಯವಾದ ಇತಿಹಾಸ ಇರುತ್ತಲ್ಲ, ಆ ಜನಾಂಗದ ಭವ್ಯವಾದ ಇತಿಹಾಸ ಇನ್ನೊಬ್ರಿಗೆ ತಿಳಿಬೇಕು ಅಂದರೆ ಅವರು ಸ್ಟಡಿ ಮಾಡಿದರೆ ಮಾತ್ರ ತಿಳಿತದೆ, ಇಲ್ಲಾಂದ್ರೆ ತಿಳಿಯಲ್ಲ. ಅದು ಸುಮ್ಮನೆ ಏನು ಬೇಕಾದರೂ ಮಾತಾಡ್ಬೋದು. ಯಾವುದಾದ್ರೂ ಒಂದು ವೇದಿಕೆಯಲ್ಲಿ ನಿಂತ್ಕೊಂಡು ಅಲ್ಲಿರ್ತಕ್ಕಂಥ ಇವರೇ, ಇಲ್ಲಿ ಕೂತಿರ್ತಕ್ಕಂಥ ಅವರೇ, ಇಲ್ಲಿ ನಿಂತುಕೊಂಡಿರ್ತಕ್ಕಂಥ ಇವರೇ, ಹಿಂಗಾಗಿ ಈ ರೀತಿ ಬಂದಿದ್ದೀವಿ, ಈ ರೀತಿ ಇನ್ನು ಮುಂದಕ್ಕೆ ಸರೋಯ್ತದೆ, ಹಿಂಗೆ ಮಾಡ್ಕೊಂಡು ಹೋಗುವಂತ 100 ಮಾತಾಡ್ಬಿಟ್ಟು ಕೆಳಗೆ ಕೆಳಗೆ ಬಿಡ್ಬೋದು. ಆದರೆ ಒಂದು ಜನಾಂಗದ ಭವ್ಯವಾದ ಇತಿಹಾಸವನ್ನು ಸಭೆಗೆ ತಿಳಿಸಬೇಕು ಅಂತ ಅಂದಾಗ ಅವರು ಹುಟ್ಟಿದ ಊರು, ಕೇರಿ, ಅವ್ರ ಹೆಂಡತಿ, ಅವ್ರ ಮಗ, ಆ ಮಗನಿಗೂ ಅಪ್ಪನಿಗೂ ಬಿದ್ದಂಥ ವೈರತ್ವದ ಜಗಳ, ಮಗನ ಅಪ್ಪನ ತಪ್ಪನ್ನ ಮಗ ಹೇಳಿರ್ತಕ್ಕಂಥದ್ದು, ಮತ್ತು ಮಗನಿಗೆ ಕೊಟ್ಟಂಥ ಮಾತಿಗೆ ನಿಂತು ಅವನು ತನ್ನ ಕೈಯನ್ನೇ ಕತ್ತರಿಸ್ಕೊಂಡಿರ್ತಕ್ಕಂಥದ್ದು, ಇದೊಂದು ಭವ್ಯವಾದ ಪರಂಪರೆ ಮತ್ತು ಇತಿಹಾಸ. ಇದು ಸುಮ್ಮನೆ ಹೇಳ್ತಕ್ಕಂಥದ್ದಲ್ಲ ಅದು. ಸೊ ಆದ್ದರಿಂದ ಅವರು ತುಂಬ ಚೆನ್ನಾಗಿ ಸವಿಸ್ತಾರವಾಗಿ ಒಂದು ಆ ಸಮುದಾಯದ ಬಗ್ಗೆ ಭಾಳ ಆಳವಾದಂಥ ಅಧ್ಯಯನ ಮಾಡ್ಕೊಂಡು ಬಂದು ಈ ಸಭೆಗೆ ಮಾತಾಡಿದ್ದಾರೆ. ಸೊ ಅದ್ರ ಜೊತೆಗೆ ನಾನು ಒಂದು ವಿಚಾರವನ್ನು ಹೇಳಲಿಕ್ಕೆ ಏನು ಬಯಸ್ತೀನಿ ಅಂತಂದರೆ ಸ್ನೇಹಿತರೆ, ಅದರಲ್ಲೂ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿಯಿಂದ ನಡೀತಕ್ಕಂಥ ಎಲ್ಲ ಹಬ್ಬಗಳಲ್ಲಿ ವರ್ಷದ ಮೊದಲನೇ ದಿನ ಮೊದಲನೇ ರಾಷ್ಟ್ರೀಯ ಹಬ್ಬ ಅಂತಂದರೆ ಅಮರಶಿಲ್ಪಿ ಜಕಣಾಚಾರ್ಯ. ಅದು ಭಾಳ ವಿಶೇಷ. ಅದು ಭಾಳ ವಿಶೇಷ. ಯಾಕಂದರೆ ಅದು ಇಲ್ಲಿಂದ ಸ್ಟಾರ್ಟ್ ಆದರೆ ಇನ್ನು ನೀವು 12ನೇ ತಿಂಗಳಿನ ಕುವೆಂಪುರವರ ಜನ್ಮದಿನಾಚರಣೆಯವರೆಗೆ, ಡಿಸೆಂಬರ್ 31ರ 29ರ ಕುವೆಂಪುರವರ ಜನ್ಮದಿನಾಚರಣೆಯವರೆಗಿನ ಎಲ್ಲ ರಾಷ್ಟ್ರೀಯ ಮಹಾನಾಯಕರುಗಳು ಮತ್ತು ಮಹಾನ್ ಪುರುಷರುಗಳು, ಸಂತರು, ಕವಿಗಳು, ಸಾಹಿತಿಗಳು ಮತ್ತು ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಕೆಲಸ ಮಾಡಿರ್ತಕ್ಕಂಥ ಅಗ್ರಮಾನ್ಯ ನಾಯಕರುಗಳಿದ್ದಾರಲ್ಲ, ಇವರೆಲ್ಲರ ವಿಚಾರ ಡಿಸ್ಕಸ್ ಆಗೋಕ್ಕೆ ಪ್ರಾರಂಭ ಇದೆಯಲ್ಲ, ಅಡಿಗಲ್ಲಿದೆಯಲ್ಲ, ಅದು ಜಕಣಾಚಾರ್ಯ ಅವರ ವಿಚಾರ. ಸೊ ಅದಕ್ಕಾಗಿ ನಾನು ಅದಕ್ಕೆ ತುಂಬ ಆಭಾರಿಯಾದಂಥ ಗೌರವ ಸಲ್ಲಿಸ್ತೀನಿ. ಅದ್ರ ಜೊತೆಗೆ ಇವತ್ತು ವಿಶ್ವಕರ್ಮ ಸಮುದಾಯದವರು ಯಾವ ಕ್ಷೇತ್ರದಲ್ಲಿ ಅವರು ಇಲ್ಲ ಅನ್ನೋದು ಭಾಳ ಮುಖ್ಯ. ಅವ್ರು ಇಲ್ಲದೇ ಇರೋ ಕ್ಷೇತ್ರನೇ ಇಲ್ಲ ಬಿಡಿ. ಅವರು ವಿಶ್ವಕರ್ಮ ಸಮುದಾಯದವರು ಅವರು ಸಾಧನೆ ಮಾಡದೇ ಇರೋದು ಕ್ಷೇತ್ರನೇ ಇಲ್ಲ. ಅವರು ಒಂದು ಆಭರಣ ಮಾಡೋದ್ರಿಂದ ಹಿಡಿದು, ಒಂದು ದೇವರನ್ನ ಕೆತ್ತೋದ್ರಿಂದ ಹಿಡಿದು, ಒಂದು ಕೂತ್ಕೊಳ್ತಕ್ಕಂಥ ಕುರ್ಚಿ ಮಾಡೋದ್ರಿಂದ ಹಿಡಿದು, ನೇಗಿಲು ಮಾಡೋದ್ರಿಂದ ಹಿಡಿದು, ಎಲ್ಲ ಪ್ರತಿಯೊಂದು ವಿಚಾರದಲ್ಲೂ ನಿಮ್ಗೆಲ್ಲೋದ್ರೂ ವಿಶ್ವಕರ್ಮ ಕಾಣದೇ ಇದ್ರು ವಿಶ್ವಕರ್ಮನ ಶ್ರಮ ಇದೆಯಲ್ಲ, ವಿಶ್ವಕರ್ಮನ ಕೌಶಲ್ಯ ಇದೆಯಲ್ಲ, ವಿಶ್ವಕರ್ಮನ ಕಸೂತಿ ಇದೆಯಲ್ಲ, ಕೆಲಸ ಇದೆಯಲ್ಲ, ಅದು ಕಾಣಿಸುತ್ತೆ. ಸೊ ಆ ಹಿನ್ನೆಲೆಯಲ್ಲಿ ಅಮರಶಿಲ್ಪಿ ಜಕ್ಕಣ್ಣಾಚಾರ್ಯವರು ಆ ಕಾಲಘಟ್ಟದಲ್ಲಿ ಅವರ ವೃತ್ತಿಪರ ಜೀವನಕ್ಕೆ ಆದ್ಯತೆ ಕೊಟ್ಟು, ತನ್ನ ಮದುವೆ ಮಾಡ್ಕೊಂಡಿದ್ರು ಕೂಡ ಹೆಂಡ್ತಿನ ಮನೇಲಿ ಬಿಟ್ಟು ಆ ರಾಜನ ಒಂದು ಆಸ್ಥಾನದಲ್ಲಿ ರಾಜ ವಹಿಸ್ಕೊಟ್ಟಿರ್ತಕ್ಕಂಥ ಕೆಲಸಕ್ಕೆ ಧಕ್ಕೆ ಆಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಅವರು ತನ್ನ ಕಟ್ಕೊಂಡಿರ್ತಕ್ಕಂಥ ಯೌವನದಲ್ಲಿರ್ತಕ್ಕಂಥ ಹೆಂಡ್ತಿನ ಬಿಟ್ಟು ಅವ್ರ ಕೆಲಸದ ಮೇಲೆ ಶ್ರದ್ಧೆ ಮತ್ತು ಗೌರವ ಇಟ್ಕೊಂಡಿರ್ತಾರೆ. ಸೊ ಅದರಲ್ಲಿ ಆ ರೀತಿ ಕೆಲಸ ಮಾಡ್ತಾ ಇಡೀ ಒಂದು ನಮ್ಮ ನಾಡಿನಾದ್ಯಂತ ಪಾರಂಪರಿಕವಾಗಿರ್ತಕ್ಕಂಥ, ಅಂದರೆ ಯುನೆಸ್ಕೋ ಪಟ್ಟಿಯಲ್ಲಿ ಗುರುತಿಸ್ತಕ್ಕಂಥದ್ದು. ಯುನೆಸ್ಕೋ ಪಟ್ಟಿ ಇದೆಯಲ್ಲ, ಅದರಲ್ಲಿ ಯಾವುದೇ ದೇವಸ್ಥಾನಗಳನ್ನು ಸುಮ್ಮನೆ ತಗೊಬಿಡಲ್ಲ ಅದು, ಅಥವಾ ಯಾವುದೇ ಒಂದು ಪರಿಸರವನ್ನು ಸುಮ್ಮನೆ ತಗೊಳ್ಳಲ್ಲ ಯುನೆಸ್ಕೋ. ಅದಕ್ಕೆ ಅದನ್ನು ಸಂರಕ್ಷಣೆ ಮಾಡಬೇಕು ಅಂತಕ್ಕಂಥ ಇರಾದೆ ಇದ್ದರೆ ಅದನ್ನು ಸಂರಕ್ಷಣೆ ಮಾಡಿಕೊಂಡು ಮುಂದಿನ ಪೀಳಿಗೆಗೆ ಅದನ್ನು ಪರಿಚಯಿಸಬೇಕು ಅಂತಕ್ಕಂಥ ಒಂದು ಕಾಸಿದ್ರೆ, ಕಾಳಜಿ ಇದ್ದರೆ ಮಾತ್ರ ಯುನೆಸ್ಕೋ ಅದನ್ನು ಗುರುತಿಸ್ಕೊಳ್ತದೆ. ಇವತ್ತು ಅಮರಶಿಲ್ಪಿ ಜಕಣಾಚಾರ್ಯವರು ಕೆತ್ತಿರ್ತಕ್ಕಂಥ ಎಲ್ಲ ದೇವಾಲಯಗಳು ಮತ್ತು ಅವರ ಕೆಲಸ ಮಾಡಿರ್ತಕ್ಕಂಥ ಎಲ್ಲ ದೇವಾಲಯಗಳು ಯುನೆಸ್ಕೋ ಪಟ್ಟಿನಲ್ಲಿದೆ. ಅದು ಭಾಳ ದೊಡ್ಡ ಒಂದು ಸಾಧನೆ, ಅದು ಮಹೋನ್ನತವಾದಂಥ ಸಾಧನೆ. ಆ ಹಿನ್ನೆಲೆಯಲ್ಲಿ ಅಮರಶಿಲ್ಪಿ ಜಕ್ಕಣ್ಣಾಚಾರ್ಯವರ ಎಲ್ಲ ಕುಲ ಬಳಗದ ಸ್ನೇಹಿತರಿಗೆ ಮತ್ತು ಎಲ್ಲ ಕುಲ ಬಳಗದ ಜನರಿಗೆ ಒಳ್ಳೆಯದಾಗಲಿ. ಅಮರಶಿಲ್ಪಿ ಜಕ್ಕಣ್ಣಾಚಾರ್ಯವರ ಕಸೂತಿ ಕೆಲಸಗಳನ್ನು ನೀವು ಕೂಡ ಕಲ್ತ್ಕೊಂಡು ಮತ್ತು ಅವರು ಬೇರೆ ಬೇರೆ ರೀತಿಯಲ್ಲಿ ಅವ್ರು ಒಂದು ವಿಧದಲ್ಲಿ ಮಾಡಿರ್ಬೋದು, ನೀವು ಅದನ್ನು 10 ವಿಧದಲ್ಲಿ ಮಾಡೋಕ್ಕೆ ನೀವು ಎಲ್ಲರಿಗೂ ಕೂಡ ಆ ಸಾಧ್ಯತೆ ಇದೆ. ಆದ್ದರಿಂದ ನೀವೆಲ್ಲರೂ ಆ ಕೆಲಸಗಳನ್ನು ಮಾಡಿ ಅದ್ರ ಮೂಲಕ ಒಂದು ಸುಂದರವಾದಂಥ ಕರ್ನಾಟಕವನ್ನು ನಿರ್ಮಾಣ ಮಾಡಲಿ ಅಂತೇಳಿ ನನ್ನ ಮಾತನ್ನು ಮುಗಿಸ್ತೀನಿ.
ಈಗಾಗಲೇ ಮೂರು ಜನ ಮಹನೀಯರು.